ಹತ್ತೊಂಬತ್ತು ಏಳು ಇಪ್ಪತ್ನಾಲ್ಕು ಗ್ರಾಮ ಸಭೆಯಲ್ಲಿ ಎಷ್ಟು ಜನ ಇದ್ರಿ
ಹಲೋ,
ಅಂದ್ರೆ ಕೋರಂ ಹೇಳು
ಸದಸ್ಯರು? ಸದ ಗ್ರಾಮಸ್ಥರು ಎಷ್ಟು ಜನ ಇದ್ರು? ಒಂದು ಅಂದಾಜು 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 ಗ್ರಾಮಸ್ಥರು
ಅಂದಾಜು ಒಂದು ಐವತ್ತರ ಒಳಗೆ.
ಐವತ್ತರ ಒಳಗಿದ್ರು. ಆಮೇಲೆ ಮೆಂಬರ್ಗಳು ಒಂದು ಹತ್ತೊಂಬತ್ತು ಜನ ಪ್ಲಸ್ ಇಲಾಖಾಧಿಕಾರಿಗಳೆಲ್ಲ ಸೇರಿ ಒಂದು ನಲ್ವತ್ತು ಜನ, ಒಟ್ಟಿಗೆ ನೂರು ಜನ ಆಗ್ಬೋದು.
ಹಾ
ನೂರ ನೂರ ಹತ್ತು ಜನ ಆಗ್ಬೋದಾ?
ಇಲ್ಲ ನೋಡಿ, ಮೊನ್ನೆದು ಕೋರಂ ಇಲ್ಲದೆ ಕೋರಂ ಇಲ್ಲದೆ ಅದು
ಹಾ ಅಲ್ಲ, ನಾನು ಹೇಳುದು ಅಲ್ಲ ಅಲ್ಲ ಮೊನ್ನೆದ ಮೊನ್ನೆದಲ್ಲ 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 ಹತ್ತೊಂಬತ್ತು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕು ಹತ್ತೊಂಬತ್ತು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕು ಗ್ರಾಮ ಸಭೆಗೆ ಒಟ್ಟು ಜನ ಎಷ್ಟಿತ್ತು ನಿಮ್ಮ ಒಂದು ಅರ್ಧ ಅಂದಾಜು?
ಹಾ ಹತ್ತೊಂಬತ್ತು
ಈಗ ನಿಮಗೆ ನಿಮಗೆ ಪುಸ್ತಕ ನೋಡ್ಬೇಕು ಬೇಡ, ಒಂದು ಅಂದಾಜು ಹೇಳಿ ಎಷ್ಟಿತ್ತು?
ಅಂದಾಜು ಅದನ್ನು ಹೇಗೆ ಹೇಳುದು ಇವರನ್ನ?
ಅಲ್ಲ ಹೇಳಿ, ಒಂದು ನೂರು ಜನ ಇತ್ತಾ?
ನೂರು ನೋಡಿ, ಅದು
ಹಾ ಹಾ ನೂರ ನೂರೈವತ್ತು ಜನ ಇತ್ತು, ನೂರೈವತ್ತು ಜನ ಇರ್ಬೋದು ನಿಮ್ಗೆ ಅಷ್ಟೇ, ಅದಕ್ಕಿಂತ ಜಾಸ್ತಿ ಆಗ್ಲಿಕ್ಕಿಲ್ಲ ಇಲ್ಲಿ. ನೂರ ನಾನು ಗ್ರಾಮದ ನಂಗೆ ಗೊತ್ತುಂಟು.
ಅದು ವಿಷಯ ಎಂತ ಹೇಳಿ ವಿಷಯ.
ಹಾ, ಚಾ ಚಾ ತಿಂಡಿ ಫಲಾಹಾರ ಗ್ರಾಮಸ್ಥರಿಗೆ ನೀವು ಹಾಕಿದ ರೇಟ್ ಹದಿನೆಂಟು ಸಾವಿರದ ನಾಲ್ನೂರ ಎಂಬತ್ತೆಂಟು ರೂಪಾಯಿ. ಅಂದ್ರೆ ಒಬ್ಬ ಪರ್ ಹೆಡ್ ಹಂಡ್ರೆಡ್ ಜನ ಆದ್ರೆ ನೂರ ಎಂಬತ್ತು ರೂಪಾಯಿ ಅವರೇಜ್ ಬೀಳ್ತದೆ ಒಂದು ಒಂದು ಮಾಲ್ಟ್ ಎರಡು ಬಿಸ್ಕೆಟಿಗೆ.
ಇಲ್ಲ ಇಲ್ಲ ನೋಡಿ
ಹಾ, ಆಯ್ತಾ? ಮಾಲ್ಟ್ ಬರುವಾಗ ನೆನಪಾಯ್ತು ನಂಗೆ. ಈಗ ಈಗ ಮಾಲ್ಟ್ ಇಲ್ಲಿ ಕೊಡುವಾಗ ನಂಗೆ ನೆನಪಾಯ್ತು.
ನೋಡಿ ಅದು ಗ್ರಾಮ ಸಭೆದಲ್ಲ, ಸಾಮಾನ್ಯ ಸಭೆದ್ದು ಸಹ ಅದೆಲ್ಲ ಒಟ್ಟು ಆ್ಯಡ್ ಆಗಿ ಬಂದಿದೆ.
ಯಾವ ಇಲ್ಲ, ಅದ್ರ ಅದ್ರಲ್ಲಿ ನೀವು ಅದರಲ್ಲಿ ನೀವು ಮೆನ್ಷನ್ ಅದರಲ್ಲಿ ನೀವು ಮೆನ್ಷನ್ ಮಾಡಿದಿರಿ ಮೇಡಮ್, ಅದರಲ್ಲಿ ನೀವು ಮೆನ್ಷನ್ ಮಾಡಿದಿರಿ, ಅದರಲ್ಲಿ ನೀವು ಮೆನ್ಷನ್ ಮಾಡಿದಿರಿ ನೋಡಿ.
ಬರೀ ಬರೀ
ಎಷ್ಟು ನಂಬರ್ ಗೊತ್ತಲ್ಲ ಮೇಡಮ್? ಹದ್ ನಲ್ವತ್ಮೂರನೇ ನಂಬರ್ ನೋಡಿ, ನಿಮ್ಮ ನಿಮ್ಮ ಇದರಲ್ಲಿ ನಲ್ವತ್ಮೂರನೇ ನಂಬರ್ ನೋಡಿ. ಅಂದ್ರೆ ನೂರ ಎಂಬತ್ತು ರೂಪಾಯಿ ಆಯ್ತು ಒಂದು ಮಾಲ್ಟ್ ಎರಡು ಬಿಸ್ಕೆಟ್ಗೆ. ನೋಡಿ ನೋಡಿ ನೀವು ನೋಡಿ, ನಿಮ್ಮದು ನೋಡಿ, ನಿಮ್ಮ ನಿಮ್ಮ ನೀವು ಮಾಡಿದ ಲಿಸ್ಟ್ ಅನ್ನು ನೋಡಿ, ಓದಿ ಅಲ್ಲ. ಡೇನಿಯಲ್ರ ಡೇನಿಯಲ್ ನಿಮ್ಮ ಹತ್ರ ಕೊಡಿ, ಒಂದು ರಿಸೀಟ್ ಕೊಡಿ, ನಿಮ್ದು ಕೊಡಿ, ನಿಮ್ಮ ಹತ್ರ ಉಂಟಲ್ಲ ಇಲ್ಲಿ ಕೊಡಿ. ನಲ್ವತ್ಮೂರು ನಂಬರ್ ಅವ್ರಿ, ನಲ್ವತ್ಮೂರು ನಂಬರ್, ನಲ್ವತ್ಮೂರು ನಂಬರ್,
ಒಂದ್ ನಿಮಿಷ, ಇವರು ಎಸ್ ಟಿ ಅವರೇ ಅದರದ್ದು ಸ್ಪಷ್ಟೀಕರಣ ಕೊಡಿ ಅದು.
ನಲ್ವತ್ಮೂರು ನಂಬರ್
ಇಲ್ಲ ಒಂದ್ ನಿಮಿಷ, ಇವರು ಎಸ್ ಟಿ ಅವರು ಅದಕ್ಕೆ ಸ್ಪಷ್ಟೀಕರಣ ಕೊಡ್ತಾರೆ
ಅಲ್ಲ, ಕಾ ಇಲ್ಲಿ ಇರುವುದನ್ನು ನಾನು ಹೇಳುದು. ನಲವತ್ಮೂರು ಗ್ರಾಮ ಪಂಚಾಯತ್ ಕಚೇರಿ ಸಭಾಭವನದಲ್ಲಿ ದಿನಾಂಕ ಹತ್ತೊಂಬತ್ತು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕು ಗ್ರಾಮ ಸಭೆಯಲ್ಲಿ ಭಾಗವಹಿಸಿದ ಅಧಿಕಾರಿ ಹಾಗೂ ಗ್ರಾಮಸ್ಥರಿಗೆ ಉಪಹಾರ ತರಿಸಿದ ಬಾಬ್ತು ಹದಿನೆಂಟು ಸಾವಿರದ ನಾಲ್ನೂರ ಎಂಬತ್ತೆಂಟು ರೂಪಾಯಿ.
ಹೌದೌದು
ಒಂದು ಗ್ರಾಮ ಸಭೆಗೆ ಇಷ್ಟ ಆದ್ರೆ ಎಷ್ಟು ಸರ್? ಎಷ್ಟು ಭ್ರಷ್ಟಾಚಾರ ಉಂಟು ಇದರಲ್ಲಿ?
ಸರ್, ನಾನು ಅದು ಬರೆಯುವಾಗ ಕೈ ತಪ್ಪಿನಿಂದ
ಹೇಗೆ ಮೇಡಮ್? ಟೋಟಲ್ ಹಾಗೆ ಟೋಟಲ್ ಅಲ್ಲಿ ಮೈನಸ್ ಆಗುದು ಒಂದು ಟೋಟಲ್ ಅಲ್ಲಿ
ಇತರ
ಅದು ಹಲೋ ಹಲೋ ಅದು ಅಕ್ರಮ ಆಯ್ತು, ಅಕ್ರಮ ಆಯ್ತು,
ಟೋಟಲ್ ಟೋಟಲ್ ಖರ್ಚು ಮತ್ತೆ ವ್ಯವಹಾರ ಅಲ್ಲ.
ಇತರ ಸಭೆಗಳಿಗೆ ಉಪಹಾರ ತರಿಸಿದ
ನೀವು ನೀವು ಟೋಟಲ್ ಟೋಟಲ್ ಏನುಂಟು ಮೇಡಮ್?
ಹಣ ಅಕ್ರಮ.
ಟೋಟಲ್ ಡಿಫರೆನ್ಸ್ ಬರುವುದಿಲ್ವಾ?
ಇತರ ಸಭೆ
ಖರ್ಚು ಮತ್ತೆ ಆದಾಯ ಮತ್ತೆ ಖರ್ಚಲ್ಲಿ ಟೋಟಲ್ ಡಿಫರೆನ್ಸ್ ಬರುವುದಿಲ್ಲ ಮೇಡಮ್?
ಅಲ್ಲ ಸರ್, ಇತರ ಸಭೆಗಳಿಗೆ ಉಪಹಾರ ತರಿಸಿದು ಅಂತ ಎಲ್ಲ ಟೋಟಲ್ ಆಗಿ ನಾನು ಅಲ್ಲಿ ಬರ್ದದ್ದು ಸರ್. ಹಾಗಾಗಿ ಮಿಸ್ಯೂಸ್ ಆಯಿತು
ಅಲ್ಲ,
ನೋಡಿ.
ನನ್ನಿಂದ.
ಅದು ಅವರ ಇದರಿಂದಾಗಿ ಮಿಸ್ಟೇಕ್ ಆಗಿರ್ಬೋದು ವಿನಃ
ಒಂದು
ಇಲ್ಲ,
ಭ್ರಷ್ಟಾಚಾರ ಒಂದು ರೂಪಾಯಿ ಸಹ ಆಗ್ಲಿಲ್ಲ ಇದರಲ್ಲಿ.
ಅಲ್ಲಿ ಬರಿಬೇಕಾದಾಗ ಗ್ರಾಮ ಸಭೆ ಅಂತ ಹಾಕಿದರೆ ಅದರಲ್ಲಿ ಬೇರೆ ಬೇರೆ ಸಾಮಾನ್ಯ
ಅದು ನೀವು ನೀವು ಮಾಡ್ಬೇಕು ಸರ್. ನೀವು ಇರುವುದು ಯಾಕೆ ಮತ್ತೆ ಅಭಿವೃದ್ಧಿ ಅದಕ್ಕೆ ನಿಮ್ಮ ನಿಮ್ಮ ಬಾಡಿ ಅವರು ಸರಿಕಟ್ಟು ಮಾಡಿದ್ದಾರೆ, ಅದನ್ನು ಅಪ್ರೂವ್ ಮಾಡಿ ಲಾಸ್ಟ್ಗೆ ನೀವು ಗ್ರಾಮ ಸಭೆಗೆ ಓದ್ಬೇಕಿದ್ರೆ ನೀವು ಅದನ್ನು ನೋಡ್ಕೊಳ್ಬೇಕು, ಅದು ನಿಮ್ಮ ಕೆಲಸ.
ಅದನ್ನೇ. ಅಲ್ಲಿ ಹೌದು.
ನೀವು ನಾವು ಎಲ್ಲ ಮಾತಾಡಿ ಅದು ಮಿಸ್ಟೇಕ್ ಆಗಿದೆ, ಇದು ಮಿಸ್ಟೇಕ್ ಆಗಿದೆ, ಡಬಲ್ ಎಂಟ್ರಿ ಆಗಿದೆ, ಸಿಂಗಲ್ ಎಂಟ್ರಿ ಆಗಿದೆ, ನಮಗೆ ಗ್ರಾಮಸ್ಥರಿಗೆ ಅಂತ ಮಂಗಳವಾರ ನೀವು ಹ? ಎಲ್ಲ ತಪ್ಪು ತಪ್ಪು ನೀವು ಕೊಡು. ನೀವು ಈ ತರ ಮಾಡಿದಕ್ಕೆ ನಿಮ್ಮನ್ನು ಸಸ್ಪೆಂಡ್ ಮಾಡಿ, ಅವರನ್ನ ಮರಳು ಇದರಲ್ಲಿ ಏನಾಗಿದೆ ಅವರನ್ನು ಸಸ್ಪೆಂಡ್ ಮಾಡಿ ಹೊರಗಿಡಿ, ರಜೆಯಲ್ಲಿ ಇಡಿ, ತನಿಖೆ ಮುಗಿಲಿ ಅದು ಎಲ್ಲ ಹೇಳುದು.
ಮೇಡಮ್, ಅದು ಬಿಲ್ ತಂದು ಈಗಲೇ ಸ್ಪಷ್ಟೀಕರಣ ಕೊಡಿ. ಯಾಕೆಂದ್ರೆ ನಮ್ಮ ಗ್ರಾಮದ ಪಂಚಾಯತ್ ಹೆಸರು ಹಾಳಾಗಬಾರ್ದು. ಆ ಬಿಲ್ ತಂದು ಸ್ಪಷ್ಟೀಕರಣ ಈಗಲೇ ಕೊಡ್ಬೇಕು. ಯಾಕಂದ್ರೆ ಇದು ಫ್ಯಾನಿನ ವಿಷಯ ಆಗಿದಾಗ ಆಗ್ಬಾರ್ದು. ಯಾಕಂದ್ರೆ ಮೂರು ಫ್ಯಾನಿಗೆ ಅದು ಹದಿಮೂರು ಸಾವಿರ ಅಂತ ಅದು ನೋಡಿ ಎಲ್ಲ ವೈರಲ್ ಆಗಿದೆ. ಯಾಕಂದ್ರೆ ಅದ್ರ ಅಲ್ಲಿ ಆದ ಇತರ ಖರ್ಚೆಲ್ಲ ಉಂಟು, ನಮ್ಮ ಕರೆಕ್ಟ್ ಆಗಿ ದಾಖಲೆ ಎಲ್ಲ ಉಂಟು. ಆ ದಾಖಲೆ ಈಗಲೇ ತನ್ನಿ, ದಾಖಲೆ ತಂದು ಅದು ಪ್ರೊಡ್ಯೂಸ್ ಮಾಡಿ. ಯಾಕಂದ್ರೆ ಮತ್ತೆ ಅಲ್ಲಿ ಇನ್ನೊಂದು ವಿಷಯ ಆಗೋದು ಬೇಡ. ನಾವು ಇಷ್ಟು ಗ್ರಾಮ ಪಂಚಾಯತಿಯಲ್ಲಿ ಇಷ್ಟೊಂದು ಆ ಅವ್ಯವಹಾರ ಆಗ್ಬಾರ್ದು, ಒಳ್ಳೆ ರೀತಿ ಹೋಗ್ಬೇಕಂತ ನಾವು ಇಷ್ಟೆಲ್ಲ ಒದ್ದಾಡಿ. ಅಲ್ಲ ಸೀ, ನೀವು ಕ್ವಶನ್ ಕೇಳಿದ್ರೆ ಹಂಡ್ರೆಡ್ ಪರ್ಸೆಂಟ್ ಸರಿ, ನಾನು ತಪ್ಪಂತ ಹೇಳುದಿಲ್ಲ. ಇಲ್ಲಿ ಉಂಟು, ನಮೂದಿಸಿ ಉಂಟು, ಅದು ಅದು ನೋಡು, ಅದಕ್ಕೆ ಸ್ಪಷ್ಟೀಕರಣ ಕೂಡ ಬಿಲ್ ತರುವ. ಅದು ನೋಡಿ, ಆ ಬಿಲ್ ತಂದು ಏನಂತ ನೋಡುವ. ಅದರಲ್ಲಿ ನೀವು ಹೇಳಿದ್ರೆ ತಪ್ಪಿಲ್ಲ ಇದರಲ್ಲಿ, ಯಾಕಂದ್ರೆ ಅದೇ ರೀತಿ ಉಂಟು ಇಲ್ಲಿ. ಸರಿ ಸರಿ, ನೀವು ಕೇಳಿದ್ರೆ ತಪ್ಪಿಲ್ಲ ಪ್ರದೀಪರೇ, ಯಾಕೆಂದ್ರೆ ಇದು ಅದೇ ರೀತಿ ಉಂಟು, ಯಾವುದೇ ಈ ತರ ಏನಿಲ್ಲ ಉಂಟು ನೋಡಿ. ಅಲ್ಲಿ ಏನೋ ಅವ್ರು ಅವ್ರು ಹೇಳಿದ್ರು ತಪ್ಪು ತಪ್ಪು ಒಪ್ಕೊಂಡ್ರಲ್ಲ, ನಮ್ದು ಮಿಸ್ಟೇಕ್ ಆಗಿದೆ, ಬರ್ದ ಬರ್ದದ್ದು ಮಿಸ್ಟೇಕ್ ಆಗಿದೆ ಅಂತ ಹೇಳಿದ್ರೆ ಸರಿ ಸರಿ. ಮತ್ತೆ ನೋಡಿ, ಅಧ್ಯಕ್ಷರು ಕೂಡ ಯಾವುದಕ್ಕೂ ನೋಡದೆ ಅಷ್ಟು ಸುಲಭದಲ್ಲಿ ಅವರು ಚೆಕ್ ಸಿಗ್ನೇಚರ್ ಆಗೋದಿಲ್ಲ. ಆ ಮತ್ತೆ ಇಲ್ಲಿ ಇಲ್ಲಿ ನಮೂದಿಸುವುದು ಬರ್ದ ತಪ್ಪಾಗಿರ್ಬೋದು, ತಪ್ಪಾಗಿರ್ಬೋದು. ನೋಡುವ, ಅದನ್ನ ನೋಡು, ಬಿಲ್ ನೋಡುವ, ಬಿಲ್ ನೋಡುವ, ಬಿಲ್ ಬಿಲ್ ನೋಡುವ, ಬಿಲ್ ನೋಡುವ, ಬಿಲ್ ಬಿಲ್ ನೋಡುವ.